ಶೋಷಿತ ಸಮುದಾಯದವರನ್ನ ಅನುಭವ ಮಂಟಪದಲ್ಲಿ ಸೇರಿಸಿ 12ನೇ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಿದ್ರು ಮಹಾತ್ಮ ಬಸವಣ್ಣನವರು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ ತಿಳಿಸಿದ್ದಾರೆ. ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಜಿಲ್ಲಾ ಘಟಕ ವತಿಯಿಂದ ಹಮ್ಮಿಕೊಳ್ಳಲಾದ ಬಸವ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಮಾಜದಲ್ಲಿನ ಮೌಢ್ಯತೆ, ಕಂದಾಚಾರ ಹೋಗಲಾಡಿಸಿ ಸಮ ಸಮಾಜ ನಿರ್ಮಾಣವಾದಾಗ ಮಾತ್ರ ಬುದ್ಧ, ಬಸವಣ್ಣ, ಡಾಕ್ಟರ್ ಅಂಬೇಡ್ಕರ್ ಅವರಂತಹ ಮಹಾತ್ಮರ ಕನಸು ನನಸಾಗಿಸಿದಂತಾಗುತ್ತದೆ ಎಂದು ತಿಳಿಸಿದರು. 12ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬಂದಿದ್ದೇವೆ. ಬಹಳಷ್ಟು ಬದಲಾವಣೆಯಾಗಿವೆ. ಆದರೆ ಮೌಢ್ಯತೆ, ಧರ್ಮಾಂಧತೆ, ಅನ್ಯಾಯ, ಅತ್ಯಾಚಾರ, ಶೋಷಣೆ ನಡೆಯುತ್ತಲೇ ಇದೆ. ಸಮಾನತೆ ಎಲ್ಲಿದೆ ಎಂದು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಎಲ್ಲರಿಗೂ ಸಂವಿಧಾನಬದ್ಧ ಹಕ್ಕುಗಳಿವೆ, ಆದರೆ ಆಚರಣೆಯಲ್ಲಿ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹಾಗೂ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರು 1981ರಲ್ಲಿ ಮಾದರಿ ಅನುಭವ ಮಂಟಪ ನಿರ್ಮಾಣಕ್ಕೆ ಮುಂದಾಗಿದ್ದರು. ಈಗ ನೂತನ ಅನುಭವ ಮಂಟಪ ಮುಂದಿನ ಒಂದು ವರ್ಷದೊಳಗಾಗಿ ಮುಗಿಯುವ ಹಂತಕ್ಕೆ ಬರಲಿದೆ. ಈಗಾಗಲೇ 325 ಕೋಟಿ ರೂಪಾಯಿ ಖರ್ಚಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 120 ಕೋಟಿ ರೂಪಾಯಿ ನೀಡಿದ್ದಾರೆ ಎಂದು ತಿಳಿಸಿದರು. ಬಸವ ಸೇವಾ ಪ್ರತಿಷ್ಠಾನದ ಡಾಕ್ಟರ್ ಗಂಗಾಂಬಿಕೆ ಅಕ್ಕನವರು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಲಬುರಗಿಯ ಸಾಹಿತಿ ಡಾಕ್ಟರ್ ಕಾವ್ಯಶ್ರೀ ಮಹಾಗಾಂವ್ಕರ್ ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಪ್ರಭದ ಮೌಲಾನಾ ಸಾಬ್ ಹಾಜಿ ಪಾಷಾ ಹಾಗೂ ಪ್ರಜಾವಾಣಿಯ ವರದಿಗಾರ ಶಶಿಕಾಂತ ಶೆಂಬೆಳ್ಳಿ ಅವರನ್ನು ಸನ್ಮಾನ ಮಾಡಲಾಯಿತು. ವೇದಿಕೆಯ ಮೇಲೆ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಶಾಹೀನ್ ಶಿಕ್ಷಣ ಸಂಸ್ಥೆಯ ಸಮೂಹದ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್, ಗುರುನಾನಕ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಬಲ್ಬೀರ್ ಸಿಂಗ್, ಮರಾಠ ಸಮಾಜದ ಮುಖಂಡ ಅಶೋಕ್ ಸೋನಾಜಿ, ರಾಜ್ಕುಮಾರ್ ಟೆಳ್ಳೆಕರ್, ತಾನಾಜಿ ಸಗರ್, ಬಾಬು ಪಾಸ್ವಾನ್, ಆನಂದ್ ದೇವಪ್ಪ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ರಾಜಶೇಖರ್ ಸೇಡಂಕರ್ ಸ್ವಾಗತಿಸಿ ಬಸವರಾಜ ಮಾಳಿಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಿಲೀಪ್ ಕುಮಾರ್ ಮೋಘ ನಿರೂಪಣೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾಧ್ಯಮದವರನ್ನ ಉದ್ದೇಶಿಸಿ
ಸೊ ಅವರೆಲ್ಲರಿಗೂ ದಯವಿಟ್ಟು ಏನಾದ್ರು ತಾವು ಗೌರವಿಸಬೇಕಂದಾಗ ಅವರು ಸಂತೋಷದಿಂದ ಒಪ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು ಇವತ್ತು. ತಮಗೆಲ್ಲ ಗೊತ್ತಿದೆ, ಗೊತ್ತಿಲ್ಲದೆ ಏನೂ ಇಲ್ಲ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಎಲ್ಲರನ್ನೂ ತಗೊಂಡು ಇವನಾರವ ಇವನಾರವ ಅಂತಕ್ಕಂಥ ಮಾತನ್ನು ಹೇಳಿ ಒಟ್ಟಿಗೆ ಕರ್ಕೊಂಡೋಗಿ ಕೆಳಬಿದ್ದರನ್ನು ಮೇಲೆತ್ತ ಪ್ರಯತ್ನ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಈಶ್ವರ ಸಾಹೇಬರಿಗೆ ಮತ್ತು ಅಕ್ಕವರಿಗೆ, ಗಂಗಾಂಬಿಕಾ ಅಕ್ಕವರಿಗೆ ನಾನು ವಿನಂತಿ ಮಾಡಿದ್ದೀನಿ, ನಮ್ಮೆಲ್ಲ ಶೋಷಿತ ಸಮುದಾಯಗಳಿಗೆ ತಾವು ಗೌರವವನ್ನು ಸಲ್ಲಿಸಬೇಕಂತಕ್ಕಂಥ ವಿಚಾರವನ್ನು ಇಟ್ಟಾಗ ಅವರು ತುಂಬ ಹೃದಯದಿಂದ ಸಂತೋಷದಿಂದ ಒಪ್ಪಿದ್ದಾರೆ ಅಂತಕ್ಕಂಥ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇನೆ ನಾನು. ಬಂಧುಗಳೇ, 26 ಏಪ್ರಿಲ್ ಇದೇ ವೇದಿಕೆ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇದೇ ಬ್ಯಾನರ್ ಅಡಿಯಲ್ಲಿ ಮಾಡಿರ್ತಕ್ಕಂಥದ್ದು. ಆ ಬ್ಯಾನರ್ ಅಡಿಯಲ್ಲಿ ಮಾಡಬೇಕಾದ್ರೆ ನಮ್ಮ ಎಲ್ಲ ಸಂಘಟಕರು ಡಾಕ್ಟರ್ ಸೇಡಂಕರ್ ಇರ್ಬೋದು, ತಾನಾಜಿಯವರು ಇರ್ಬೋದು, ಜಗನ್ನಾಥವ್ರು ಇರ್ಬೋದು, ದೇವದಾಸ್ ತುಮಕುಂಟೆಯವರು ಇರ್ಬೋದು, ಸಾಕಷ್ಟು ಜನ ನಮ್ಮ ಸಂಘಟಕರು, ಸಂಗಾಯರು ಇರ್ಬೋದು, ಭಾಳಷ್ಟು ಜನ ಏನು ಹೇಳಿದ್ರು ಅಂದ್ರೆ, ನಾವು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ, ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಕೆಲವೊಂದು ಮಹಾತ್ಮರ ಪ್ರಪಂಚದಂತ ಹೆಸರು ಮಾಡಿರ್ತಕ್ಕಂಥ ಮಹಾತ್ಮರ ಜಯಂತಿಗಳನ್ನು ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದರ ಪ್ರಯುಕ್ತ ನಾವು ಆನಂದ್ ದೇವಪ್ಪರು ನಾವು ವಿಚಾರ ಮಾಡಿದಾಗ, ಅನಿಲ್ ಬೆಲ್ದಾರ್, ರಮೇಶ್ ಜಾರಕಿಹೊಳಿ ವಿಚಾರ ಮಾಡಿದಾಗ, ಆಮೇಲೆ ಸಾಹೇಬರಿಗೆ, ಮಿನಿಸ್ಟರ್ ಸಾಹೇಬರಿಗೆ, ಈಶ್ವರ್ ಸಾಹೇಬರಿಗೆ ಕೇಳಿದಾಗ ಅವರೇನಂದ್ರು, ಆಯ್ತು ನಾನು 24ನೇ ತಾರೀಕಿಗೆ ಬರ್ತೀನಿ, ದಯವಿಟ್ಟು ಏನಾದ್ರು ತಾವು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವತ್ತು. ಸೊ ಇದು ಯಾಕಾಯಿತು? ಕಾರಣ ಏನಂದರೆ ತಮಗೆಲ್ಲ ಗೊತ್ತಿದೆ, ಏನು ಗೊತ್ತಿಲ್ಲದೇನಿಲ್ಲ. ಎಲ್ಲ ಮಹಾತ್ಮರು, ದಾರ್ಶನಿಕರು ತಮ್ಮ ತಮ್ಮ ಜಾತಿಗೆ ಸೀಮಿತ ಆಗ್ತಾ ಇದ್ದಾರೆ. ಆ ಜಾತಿ ಬಂಧನದಿಂದ ಹೊರಗಡೆ ತರಬೇಕು ಅಂದ್ರೆ ನಮ್ಮ ಜವಾಬ್ದಾರಿಗಳು ಭಾಳ ಇದೆ. ನಾವು ಸುಮ್ಮನೆ ಇನ್ನೊಬ್ಬರಿಗೆ ಬ್ಲೇಮ್ ಮಾಡೋದಕ್ಕಿಂತ ನಮ್ಮ ಜವಾಬ್ದಾರಿ ಏನಂತಕ್ಕಂಥ ಅರಿತುಕೊಳ್ಬೇಕಂತಕ್ಕಂಥ ವಿಚಾರದಿಂದ ಯಾವುದೇ ಜಾತಿಗೆ ಸೀಮಿತ ಆಗ್ಲಾರ್ದನೆ ಯಾವುದು ಕನಕದಾಸರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮಹಾತ್ಮ ಬಸವೇಶ್ವರ ಇರ್ಬೋದು, ಸಾಕಷ್ಟು ಜನ, ನಾರಾಯಣ ಗುರು ಇರ್ಬೋದು, ಸಾಕಷ್ಟು ಜನ ದಾರ್ಶನಿಕರು ಒಂದೊಂದು ಜಾತಿಗೆ ಸೀಮಿತ ಆಗ್ತಾ ಇದ್ದಾರೆ ಇವತ್ತಿನ ತಾರೀಕಿನಾಗ. ಸೊ ಅದಂತ ಕೆಲವೊಂದು ಮಹಾತ್ಮರು ನಾವು ಜಯಂತಿಯನ್ನು ಮಾಡಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡಾಗ ಎಲ್ಲರೂ ಒಪ್ಪಿದ್ರು, ಸಭೆಯಲ್ಲಿ ನಿರ್ಣಯ ಆಯಿತು. ಅದು ಥರನೇ ಏನಾದರೂ ಸನ್ಮಾನ್ಯ ಈಶ್ವರ್ ಸಾಹೇಬ್ರು ಏನಾದರೂ ನಮ್ಗೆ ಇವತ್ತು ಸಮಯ ಕೊಟ್ಟಿದ್ದಾರೆ, ತಾವೆಲ್ಲರೂ ಇವತ್ತು ಬಂದಿದ್ದೀರಿ ಅಂತಕ್ಕಂಥದ್ದನ್ನು ನಾವು ಒಂದು ದಿನ ಎರಡು ದಿನ ಕೇಡರ್ ಕ್ಯಾಂಪ್ ಮಾಡೋದ್ರ ಮುಖಾಂತರ ನಮ್ಮ ಸಮುದಾಯದ ಯುವಕರಿಗೆ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ನಾವನ್ನು ವಿಚಾರ ಮಾಡ್ತಾ ಇದ್ದೇವೆ. ಅದ್ರ ಸಲುವಾಗಿ ಬಂಧುಗಳು, ನಾನು ಹೆಚ್ಚಿಗೆ ಸಮಯವನ್ನು ತಗೊಳ್ಳಿಕ್ಕೆ ಹೋಗಂಗಿಲ್ಲ. ಅಣ್ಣ ಬಸವಣ್ಣನ ದಾರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದಿದ್ದರು. ಅಣ್ಣ ಬಸವಣ್ಣನ ವಚನ ಸಾಹಿತ್ಯವನ್ನು ನಾನೊಬ್ರು ಕೇಳಿದ್ರೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಮುಂದೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು. ಈ ರಿಸರ್ವೇಷನ್ ನಮ್ಗೆ ಸ್ವಲ್ಪ ತೊಂದರೆ ಆಗಿದೆ ರೀ ಅಂತಕ್ಕಂಥ ಮಾತನ್ನು ಹೇಳಿದರು. ನಾವು ಅವತ್ತೇ ಹೇಳಿದೆ, ಏನು ಹೇಳಿದೆ ಅಂದರೆ, ನೀವೊಂದು ವಚನ ಹೇಳ್ರಿ, ನಾವೊಂದು ಆರ್ಟಿಕಲ್ ಹೇಳ್ತೀನಿ ಅಂತಕ್ಕಂಥದ್ದು. ಯಾಕಂದ್ರೆ 395 ಆರ್ಟಿಕಲ್ ಇರ್ತಕ್ಕಂಥ ಭಾರತೀಯ ಸಂವಿಧಾನವನ್ನು ನಾವು ಸಂವಿಧಾನ ಸಂರಕ್ಷಣಾ ಸಮಿತಿ ಮಾಡಿದಾಗ ಕೆಲವು ಬಂಧುಗಳು ಸೇರ್ಕೊಂಡು ಏನಾದ ಓದಿನ ಪಠಣ ಮಾಡಿರ್ತಕ್ಕಂಥವ್ರು. ಜೊತೆಗೆ ಕೆಲವೊಂದು ವಚನಗಳನ್ನು ನಾವು ನಮ್ಮ ಮನಸಾರ ಓದಿರ್ತಕ್ಕಂಥ, ತಿಳುವಳಿಕೆ ಮೂಡಿಸ್ಕೊಳ್ಳೋಕೆ ಸಲುವಾಗಿ ಓದಿರ್ತಕ್ಕಂಥದ್ದು ಎಲ್ಲವನ್ನು ನೋಡಿದಾಗ ನಾನು ನಿಮಗೆ ಭಾರತೀಯ ಸಂವಿಧಾನಕ್ಕೂ ಮತ್ತೊಂದು ವಚನ ಸಾಹಿತ್ಯಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತಕ್ಕಂಥ ಮಾತನ್ನು ಘಂಟಾಘೋಷವಾಗಿ ಅವತ್ತು ಹೇಳಿದ್ದೆ ನಾನು.
ಅದರ ಸಲುವಾಗಿ ಬಂಧುಗಳೇ, ನಾನು ಹೆಚ್ಚಿಗೆ ಸಮಯವನ್ನು ತಗೊಳಕ್ಕೆ ಹೋಗಂಗಿಲ್ಲ. ವಚನ ಸಾಹಿತ್ಯ ಯಾರಿಗಾದ್ರು ಶೋಷಿತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಏನಾದರೂ ಇವತ್ತು ನಮ್ಮ ಗ್ರಂಥಗಳಿದ್ರೆ ವಚನ ಸಾಹಿತ್ಯ ಮತ್ತು ಭಾರತೀಯ ಸಂವಿಧಾನ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಹೇಳಬಲ್ಲಕ್ಕೆ ಇಚ್ಛಪಡ್ತಾ ಇದ್ದೇನೆ ಬಂಧುಗಳೇ. ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಷ್ಟೇ ಕಷ್ಟ ಆದರೂ ಸಹಿತ 500 ವಿದ್ಯಾರ್ಥಿಗಳ ಎಲ್ಲ ಶೋಷಿತ ಸಮುದಾಯಗಳ ಅಥವಾ ಮುಂದುವರೆದ ಜಾತಿಗಳಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಗತಿಪರ ಎಲ್ಲರನ್ನ ತಗೊಂಡು ಒಂದು 500 ಜನರ ಕೇಡರ್ ಕ್ಯಾಂಪನ್ನು ಮಾಡ್ಬೇಕಂತದ. ಅದಕ್ಕೆ ಅಕ್ಕ ಗಂಗಾಂಬಿಕರು ಸಹಿತ ಮೊನ್ನೆ ಹೇಳಿದರು, ನಾವು ಅವರಿಗೆ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಾದ್ರೆ ಅವ್ರು ಹೇಳಿದರು, ನಾನು ನಿಮ್ಮ ಜೊತೆಗಿದ್ದೀನಿ, ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಜೊತೆ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀನಿ, ಅದರ ಸಲುವಾಗಿ ನೀವು ಮುಂದುವರಿರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದರ ಸಲುವಾಗಿ ನಾವು ಇವತ್ತು ಸುಮ್ಮನೆ ಕೊಡಂಗಿಲ್ಲ. ಕೊನೆಯ ಉಸಿರಿನವರೆಗೂ ಭಾರತದ ಈ ಭಾಗದಲ್ಲಿ ನಾವು ವಚನ ಸಾಹಿತ್ಯ ಮತ್ತು ಸಂವಿಧಾನವನ್ನು 2021ರಲ್ಲಿ ತಮ್ಗೆ ನೆನಪಿರಬೇಕು. ಬಸವ ಕಲ್ಯಾಣದಲ್ಲಿ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯ ಸಾಹೇಬರ ಕರೆದು ವಚನ ಸಾಹಿತ್ಯ ಮತ್ತು ಸಂವಿಧಾನ ಅಂತಕ್ಕಂಥ ಟಾಪಿಕ್ ಮೇಲೆ ನಾವು ಸಾವಿರಾರು ಜನ ಕರೆಸಿ ಅನ್ನೋದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಕಾರ್ಯಕ್ರಮ ಕೊಡೋದ್ರ ಜೊತೆಗೆ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಕೇಡರ್ ಕ್ಯಾಂಪನ್ನು ಮಾಡೋದ್ರ ಮುಖಾಂತರ ಈ ದೇಶದ ಸಂವಿಧಾನವನ್ನು, ಈ ದೇಶದ ವಚನ ಸಾಹಿತ್ಯವನ್ನು, ಈ ಭಾರತ ದೇಶದ ಸಂವಿಧಾನ ಮತ್ತು ವಚನ ಸಾಹಿತ್ಯ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಬೇಕು ಮತ್ತು ಮನೋಭಾವ ಮಂಟಪದ ಹಿಂಗೆ ಇರಬೇಕಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತಿದ್ದೆ. ನಮಸ್ಕಾರಗಳು.
ಗುರು ಬಸವಣ್ಣನವರ 892ನೇ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ಉಪನ್ಯಾಸಕರು ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ, ಮಾಳ್ಗೆಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ನಾವೆಲ್ಲ ಏನು ಮಹಾಪುರುಷರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ, ಅದರ ಉದ್ದೇಶ ಏನಿದೆ ಅಪ್ಪ ಅಂತ ಹೇಳಿದ್ರೆ, ಅವರ ಕಾರ್ಯಕಾಲದಲ್ಲಿ ಅವರು ಸಮಾಜಕ್ಕೆ ಏನೊಂದು ಕೊಡುಗೆ ಕೊಟ್ಟಿದ್ದಾರೆ, ಯಾವ ಆದರ್ಶಗಳು ಕೊಟ್ಟಿದ್ದಾರೆ, ಯಾವ ತತ್ವ ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಅವರಿಂದ ಸ್ಫೂರ್ತಿ ಪಡಿಬೇಕು, ಅದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು, ಎಷ್ಟು ಮಟ್ಟಿಗೆ ನಾವು ಅದನ್ನು ಅಳವಡಿಸಿಕೊಂಡಿದ್ದೇವೆ ಅನ್ನುವಂಥದ್ದು, ಮತ್ತೆ ಅದನ್ನು ಜಾರಿಗೆ ತರುವಂಥದ್ದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದರೆ ಮಹಾಪುರುಷರ ಜಯಂತ್ಯೋತ್ಸವ ಆಚರಿಸತಕ್ಕಂಥದ್ದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಏನು 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ವಿಶಿಷ್ಟವಾದಂಥ, ವಿನೂತನವಾದಂಥ ಒಂದು ಅದ್ಭುತವಾದಂಥ ಕ್ರಾಂತಿ ಮಾಡ್ತಾರೆ. ಜಗತ್ತಿನ ಇತಿಹಾಸ ನೋಡಿದಾಗ ಅನೇಕ ಕ್ರಾಂತಿಗಳಾಗಿದ್ದಾವೆ. ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ, ಅಧಿಕಾರಕ್ಕಾಗಿ ನಡೆದಂಥ ಕ್ರಾಂತಿಗಳು, ರಕ್ತ ಕ್ರಾಂತಿ ಆಗಿದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ. ಆದರೆ ಸರ್ವ ಸಮಾನತೆಗಾಗಿ ನಡೆದಂಥ ಕ್ರಾಂತಿ ಯಾವುದಾದ್ರೂ ಇದ್ರೆ ಅದು ಕಲ್ಯಾಣ ಕ್ರಾಂತಿ ಅಂತೆಲ್ಲ ನಾವು ಹೇಳ್ಬೋದು.
ಬಸವಣ್ಣನವರು ಏನು ಅಂದಿನ ದಿನಮಾನಗಳಲ್ಲಿ ಎಲ್ಲ ಕಡೆ ಅಂಧಕಾರ ಇತ್ತು, ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ಶೋಷಣೆ, ಅಸ್ಪೃಶ್ಯತೆ, ಯಾರಿಗೂ ಸ್ವಾತಂತ್ರ್ಯ ಇರಲಿಲ್ಲ, ರಾಜಪ್ರಭುತ್ವ ಇತ್ತು. ಎಲ್ಲ ಸಂಪ್ರದಾಯವಾದಿಗಳು, ಮೂಲಭೂತವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು, ಬಂಡವಾಳಶಾಹಿಗಳು, ಇವರೆಲ್ಲರ ದರ್ಬಾರ್ ನಡೀತಾ ಇತ್ತು. ಮನುಷ್ಯರಿಗೆ ಮನುಷ್ಯರಂತ ಹೇಳಿ ಪರಿಗಣನೆ ಮಾಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣನವರು ಇವತ್ತೇನು ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಸಿಗಬೇಕು, ಸಮಾನತೆ ಇರಬೇಕು, ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು, ಎಲ್ಲರೂ ಸಹೋದರತ್ವದಿಂದ ಇರಬೇಕು, ಸಹಬಾಳ್ವೆಯಿಂದ ಇರಬೇಕು, ಅದರ ಮುಖಾಂತರ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡಂಥವ್ರು. ಇವತ್ತು ನೋಡಿ, ಅವರು ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ. ವರ್ಗರಹಿತವಾದಂಥದ್ದು, ವರ್ಣರಹಿತವಾದಂಥದ್ದು ಸಮಾಜ ನಿರ್ಮಾಣ ಆಗಬೇಕು. ಮಹಿಳೆಯರಿಗೆ ಸ್ವಾತಂತ್ರ್ಯ ಪ್ರಪ್ರಥಮವಾಗಿ ಯಾರಾದರೂ ಮಹಿಳೆಯರು ಮಹಾದೇವಿ ಅಂತ ಹೇಳಿ ಅವರಿಗೆ ಸಮಾನತೆ ಕೊಟ್ಟಂಥದ್ದು ಇಡೀ ಜಗತ್ತಿಗೆ ಪ್ರಥಮ ಪುರುಷರು ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅಂತ ಹೇಳ್ಬೋದು. ಲಿಂಗ ಸಮಾನತೆ. ಅದೇ ರೀತಿಯಲ್ಲಿ ಎಲ್ಲ ಶೋಷಿತ ಸಮುದಾಯಕ್ಕೆ ಎಲ್ಲರನ್ನು ಒಳಗೊಂಡಂತೆ ಅನುಭವ ಮಂಟಪದ ಮುಖಾಂತರ ಇವತ್ತೇನು ಜಗತ್ತಿನ ಪ್ರಥಮ ಸಂಸತ್ತು ಅಂತೇಳಿ ಹೇಳ್ತೇವೆ, ಸತ್ಯ ಇದೆ ಅದು. ಇವತ್ತು ಅದು UKಯಲ್ಲಿ ಪ್ರಾರಂಭ ಆಗಿಲ್ಲ, ಇದೇ ಬಸವ ಕಲ್ಯಾಣದಲ್ಲಿ ಪ್ರಾರಂಭ ಆಯಿತು. ಅವರ ಪರಿಕಲ್ಪನೆ ನೋಡಿ, ಪ್ರಜಾಪ್ರಭುತ್ವಕ್ಕೆ ಭದ್ರವಾದಂಥ ಬುನಾದಿ ಹಾಕಿದಂಥದ್ದು, ಅದರ ಪರಿಕಲ್ಪನೆ ಕೊಟ್ಟಂಥದ್ದು ಯಾವುದಾದ್ರೂ ಇದ್ರೆ ಅದು ಅನುಭವ ಮಂಟಪ ಅಂತ ಹೇಳ್ಬೋದು. ಅನುಭವ ಮಂಟಪದಲ್ಲಿ 770 ಅಮರಗಳಂಗಳು, 770 ಶರಣರು, ಯಾರು ಕಾಯಕ ಜೀವಿಗಳು, ಎಲ್ಲ ವೃತ್ತಿ ಮಾಡುವಂಥವ್ರಿಗೆ, ಕಾಯಕ ಜೀವಿಗಳಿಗೆ ಅವರಿಗೆ ಒಂದು ಕಡೆ ಸೇರಿಸಿ ಸಮಾಜದಲ್ಲಿರುವಂಥ ಅನಿಷ್ಟಗಳೇನಿದ್ದಾವೆ ಇವೆಲ್ಲ ಅನಿಷ್ಟಗಳನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ವಾಸ್ತವಾಂಶದ ಆಧಾರದ ಮೇಲೆ, ವೈಚಾರಿಕತೆ ಆಧಾರದ ಮೇಲೆ, ವೈಜ್ಞಾನಿಕ ತಳಹದಿಯ ಮೇಲೆ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಅವರ ಕನಸು. ಇವತ್ತು ಅದರಲ್ಲಿ ಅವರು ಮಾಡಿದ್ದಂಥದ್ದು ಇಡೀ ಜಗತ್ತಿನಲ್ಲಂತ ಹೇಳ್ಬೋದು. ಇವತ್ತು ಅದರಲ್ಲಿ ವಿಶೇಷವಾಗಿ ವಚನ ಸಾಹಿತ್ಯದ ಮುಖಾಂತರ ಇವತ್ತು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ಯಾವುದಾದ್ರೂ ಪ್ರಪ್ರಥಮವಾಗಿದ್ರೆ ಅದು ವಚನ ಸಾಹಿತ್ಯದ ಮುಖಾಂತರ ಅಂತ ಹೇಳ್ಬೋದು.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಭೂಮಿ ಮೇಲೆ ಹುಟ್ಟಿದಂಥ ಎಲ್ಲ ಜೀವಜಂತುಗಳಿಗೂ ಬದುಕಲಿಕ್ಕೆ ಹಕ್ಕಿದೆ, ಬರೀ ಮನುಷ್ಯನಿಗಷ್ಟೇ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದಂಥವರು ಶರಣರು. ಆಲೋಚನೆ ಮಾಡಬೇಕು. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಬೇಕು. 12ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬಂದಿದ್ದೇವೆ. 800 ವರ್ಷಗಳು ಕಳೆದು ಹೋಗಿದ್ದಾವೆ. ಈ 800 ವರ್ಷಗಳಲ್ಲಿ ಬಹಳ ಬದಲಾವಣೆ ಆಗಿದೆ. ಬಹಳ ನೋಡಿ, ಯಾವತ್ತಿದ್ದು ಇವತ್ತಿಲ್ಲ. ವಿಜ್ಞಾನ ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೇವೆ. ಕೂತಲೇ ಈಗಾಗಲೇ ಹೇಳಿದ್ರು, ಯಾವ ಕಾಲ ಇದೆ ಇದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ ಇದೆ, ಇದು ರೋಬೋಟಿಕ್ಸ್ ಕಾಲ ಇದೆ. ಇವತ್ತು ಕೂತಲ್ಲೇ ಜಗತ್ತಿನಲ್ಲಿ ಏನ್ ನಡೀತಾ ಇದೆ, ಅಮೆರಿಕ, ಲಂಡನ್, ಪ್ಯಾರಿಸ್ನಲ್ಲಿ ಏನ್ ನಡೀತಾ ಇದೆ, ಜಗತ್ತೇ ನನ್ನ ಅಂಗೈಯಲ್ಲಿ ಅನ್ನುವಂಥ ರೀತಿಯಲ್ಲಿ ಒಂದು ಮೊಬೈಲ್ ಮುಖಾಂತರ ಇವತ್ತು ಎಲ್ಲ ರೀತಿಯ ಏನು ಇವತ್ತು ಸಮಾಚಾರಗಳಿದ್ದಾವೆ ಅವೆಲ್ಲವನ್ನೂ ಅಧ್ಯಯನ ಮಾಡಲಿಕ್ಕೆ ಸಾಧ್ಯತೆ ಇದೆ. ಜಗತ್ತೊಂದು ಸಣ್ಣ ಹಳ್ಳಿ ಥರ ಆಗಿದೆ. ವಿಜ್ಞಾನ ಬಹಳ ಮುಂದುವರೆದಂತಹ ಸಮಯದಲ್ಲಿ ಎಲ್ಲರೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯಿಂದ ಇರ್ಬೇಕಲ್ಲ. ಇಷ್ಟೆಲ್ಲ ಪ್ರಗತಿ ಆಗಿದೆ, ಹಿಂದೆ ಇಲ್ಲದಂಥದ್ದೆಲ್ಲವೂ ನಾವು ನೋಡ್ತಾ ಇದ್ದೇವೆ. ಆದರೆ ಆಗ ಆಗ್ತಾ ಇದೆಯಾ? ಆಗ್ತಾ ಇಲ್ಲ. ಇವತ್ತಿಗೂ ಮೌಢ್ಯತೆ ಇದೆ. ಇಷ್ಟೆಲ್ಲ ಪ್ರಗತಿ ಆದರೂ ನಾವೆಲ್ಲ ಒಂದು ರೀತಿಯಲ್ಲಿ ಜಾತೀಯತೆ ಇದೆ, ಧರ್ಮಾಂಧತೆ ಇದೆ, ಅಸಮಾನತೆ ಇದೆ. ಇಂದು ನಾವು ನೋಡ್ತೀವಿ, ಬಾಲಕರ ಮೇಲೆ, ಬಾಲಕಿಯರ ಮೇಲೆ, ಮಹಿಳೆಯರ ಮೇಲೆ, ಬುಡಕಟ್ಟು ಸಮುದಾಯದವರ ಮೇಲೆ, ಶೋಷಿತ ಸಮುದಾಯದವರ ಮೇಲೆ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು, ಶೋಷಣೆ ಆಗ್ತಾ ಇರ್ತಕ್ಕಂಥದ್ದು, ಬಡವರು ಬಡವರಾಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಎಲ್ಲಿ ಸಮಾನತೆ ಬರುತ್ತೆ? ಇವತ್ತು ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗ್ತದೆ. ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಸಮಾನವಾದಂಥ ಹಕ್ಕುಗಳಿದ್ದಾವೆ, ಆದರೆ ಆಚರಣೆಯಲ್ಲಿ ಬಹಳ ಗ್ಯಾಪ್ ಇದೆ. ಅದಕ್ಕೆ ಏನು ಬಸವಣ್ಣನವರು ಹೇಳಿದ್ದಂಥದ್ದು, ಕಾಯಕವೇ ಕೈಲಾಸ, ಪ್ರತಿಯೊಬ್ಬರು ದುಡಿದು ತಿನ್ನಬೇಕು ಅಂತೇಳಿ ಹೇಳಿ ಕಾಯಕ ದಾಸೋಹ ಅದಕ್ಕೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟಿದ್ದಾರೆ. ಕಾಯಕ ಅಂದ್ರೆ ಏನು? ಕಾಯಕ ಅಂದ್ರೆ ಉತ್ಪಾದನೆ, ಕಾಯಕ ಅಂದ್ರೆ ಉತ್ಪಾದನೆ, ದಾಸೋಹ ಅಂತ ಹೇಳಿದ್ರೆ ಡಿಸ್ಟ್ರಿಬ್ಯೂಷನ್. ಉತ್ಪಾದನೆ ಆಗಿದಂಥದ್ದು ಪ್ರತಿಯೊಬ್ಬರು ಹಂಚಬೇಕು ಅನ್ನುವಂಥದ್ದು, ಹಂಚಿ ತಿನ್ನಬೇಕು ಅನ್ನುವಂಥದ್ದು.
ಅದಕ್ಕೆ ಕಲ್ಯಾಣ ರಾಜ್ಯದಲ್ಲಿ ಹೇಳ್ತಾ ಇದ್ರು, ನೀಡೋರುಂಟು ಬೇಡೋರಿಲ್ಲ ಅಂತ ಹೇಳಿ. ಎಲ್ಲರಿಗೂ ಹೊಟ್ಟೆ ತುಂಬುವಂಥದ್ದು ರೀತಿಯಲ್ಲಿ ಇತ್ತು ಅಂತ. ಅಂದ್ರೆ ಅರ್ಥ, ಆ ವೃತ್ತಿಗೆ ಗೌರವ ಇತ್ತು. ಯಾವುದೇ ವೃತ್ತಿ ಮಾಡಲಿ, ಕಸ ಹೊಡೆಯೋರು ಇರ್ಬೋದು, ಅಲ್ಲಿ ಇವತ್ತು ಬೇರೆ ಬೇರೆ ಕ್ಷೌರಿಕ ಸಮುದಾಯದವರು ಇರ್ಬೋದು, ಮಡಿವಾಳ ಸಮುದಾಯದವರು ಇರ್ಬೋದು, ಇತರ ಅನೇಕ ಸಮುದಾಯದ ವೃತ್ತಿಗಳೇನಿದ್ರು ಆ ವೃತ್ತಿಗೆ ಯಾವುದೇ ಮೇಲೆ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂಥದ್ದು. ಆ ರೀತಿಯಲ್ಲಿ ಶರಣರಿಗೆ ಒಂದು
ಜಗತ್ತಿನಲ್ಲಿ ಜೀವಕಣ ಹುಟ್ಟಿತು ಹೇಗೆ ಅಂತ ವಿಜ್ಞಾನಿಗಳು ಭಯಂಕರ ಇನ್ವೆನ್ಷನ್, ಅವರು ಎಕ್ಸ್ಪರಿಮೆಂಟ್ ಮೇಲೆ ಎಕ್ಸ್ಪರಿಮೆಂಟ್ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದರು, ಜೀವಕಣ ಹುಟ್ಟಿದ್ದು ಹಿಗ್ಸ್ ಬೋಸಾನ್ನಿಂದ ಅಂತ. ಅದು ಒಂದು ಕಣ, ಆ ಕಣ ಈ ಪಂಚೇಂದ್ರಿಯ ಪಂಚಭೂತಗಳಿಂದನೇ ಬಂದಂಥ ಕಣ, ಅದರಿಂದನೇ ಮನುಷ್ಯ ಹುಟ್ಟಿದಾನೆ ಅಂತ ಅವರು ಇವತ್ತು 20, 21ನೇ ಶತಮಾನದಲ್ಲಿ ಕಂಡುಹಿಡಿದು ಅದೇ ವಿಜ್ಞಾನಿಯ ಹೆಸರನ್ನು ಹಿಗ್ಸ್ ಬೋಸಾನ್ ಅಂತ ಹೇಳಿ ಕೊಟ್ಟರು ಅದಕ್ಕೆ. ಆದರೆ ಶರಣರು ಅವತ್ತೇ ಕಂಡುಹಿಡಿದ್ರು, ಲೌಕಿಕ ಅಲೌಕಿಕ, ಲಿಂಗ ಮಹಾಲಿಂಗ, ಪಿಂಡಾಂಡ ಬ್ರಹ್ಮಾಂಡ. ಇದರದ ಆಳಕ್ಕೆ ನಾನು ಹೋಗೋದಿಲ್ಲ. ಅಂದರೆ ಈ ಜೀವ ಜಗತ್ತು ಆರಂಭವಾಗಿದ್ದೇ ಈ ಪಂಚಭೂತಗಳಿಂದ ಅನ್ನೋದನ್ನು 12ನೇ ಶತಮಾನದಲ್ಲೇ ಕಂಡುಹಿಡಿದ್ರು. ಅವರು ಯಾವ ಥರದ ಎಕ್ಸ್ಪರಿಮೆಂಟ್ ಮಾಡಿರಬೇಕು ಅದನ್ನು ನಾವು ಆಲೋಚನೆ ಮಾಡಬೇಕು. ಜೀವನಾನುಭವ, ಜೀವನದಲ್ಲಿ ಆಳಕ್ಕೆ ಹೋಗುವ ಒಂದು ಅನುಭವ ಇದೆಯಲ್ಲ, ಅದು ಶರಣರಲ್ಲಿತ್ತು. ಒಬ್ಬ ಪಾಶ್ಚಾತ್ಯ ಲೇಖಕ ಹೇಳ್ತಾನೆ, reality is sometimes stranger than fiction ಅಂತ. ವಾಸ್ತವ ಬದುಕು ನಮಗೆ ಒಂದೊಂದು ಸಲ ಬಹಳ ವಿಚಿತ್ರವಾಗಿ ಕಾಣುತ್ತೆ, ಅದು ಒಂದು ರೀತಿಯ ಕಟ್ಟುಕತೆ ಹಾಗೆ ಕಾಣುತ್ತೆ ಅಂತ ನಮಗೆ ಈ ಪಾಶ್ಚಾತ್ಯ ಲೇಖಕ ಹೇಳ್ತಾನೆ. ಈ ಶರಣರ ಬದುಕನ್ನು ನೋಡಿದಾಗ ನಮಗೆ ಹಾಗೆ ಅನಿಸುತ್ತೆ, ಇವರು ಹೀಗೆಲ್ಲ ಬದುಕಲಿಕ್ಕೆ ಸಾಧ್ಯ ಆಯಿತಾ? ಅದು ಸುಮಾರು ಒಂದು 3 ದಶಕಗಳ, 3.5 ದಶಕಗಳ ಹೋರಾಟ ಇರಬಹುದು. ಅಂಥದ್ರಲ್ಲಿ ಲಕ್ಷದ ಮೇಲೆ 96,000 ಭಕ್ತರು, 770 ಅಮರಗಣಗಳು, ಹೀಗೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಅನಿಸುತ್ತೆ. ಆದರೆ ಅದು ಒಂದು ಊಹೆಯ ಕತೆ ಇದ್ದಂಗೆ ಅನಿಸಿದ್ರೂ ಕೂಡ ಅಲ್ಲಿ ನಿಜವಾದ ವಾಸ್ತವ ಇದೆ, ನಡೆ ಇದೆ, ನುಡಿ ಇದೆ, ಬದುಕಿ ತೋರಿಸಿದ ಒಂದು ಜೀವನದ ಗಾಥೆ ಇದೆ. ಇದು ಶರಣರ ಬದುಕು. ನಾನು ಮೊನ್ನೆ ಮೊನ್ನೆ ಅನಾ ಕೃಷ್ಣರಾಯರು ಅಂತ ಒಬ್ಬ ಕಾದಂಬರಿಕಾರ, 19ನೇ ಶತಮಾನದ ಆರಂಭದಲ್ಲಿ ಅನೇಕ ಕಾದಂಬರಿಗಳನ್ನು ಬರೆದಿದ್ದರು. ಅವರ ಪುಸ್ತಕವನ್ನು ಅಮೃತವಾಣಿ, ಬಸವಣ್ಣ ಮತ್ತು ಅಮೃತವಾಣಿ ಅಂಥೇಳಿ ಅವರು ಬಸವಣ್ಣನವರ ಬಗ್ಗೆ ಇಡಿಯಾಗಿ ಅಧ್ಯಯನ ಮಾಡಿ ಅದರಲ್ಲಿ ದಾಖಲೆ ಮಾಡಿದ್ದಾರೆ. ಅವರಿಗೆ ಅದೆಷ್ಟು ಗೌರವ ಬಸವಣ್ಣನ ಮೇಲೆ ಅಂತಂದರೆ ವಿಪರೀತ ಗೌರವ. ಅಷ್ಟು ಗೌರವದಿಂದ ಆ ಕೃತಿಯನ್ನು ಬರೆದಿದ್ದಾರೆ. ಎಲ್ಲ ಮೂಲಗಳಿಂದ ವಚನಗಳನ್ನು ಆರಿಸ್ಕೊಂಡು ಅವರಿಗೆ ಅಷ್ಟು ಗೌರವ ಮೂಡಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ, ಅವರು ಪ್ರತಿಯೊಂದು ವಚನವನ್ನು ಆಳವಾಗಿ ಓದಿದರು. ಅವರು ಕೇವಲ ಹೋರಾಟ ಮಾಡಲಿಲ್ಲ, ಆಳವಾಗಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡ್ರು. ಅದಕ್ಕೆ ಅದು ಜಾತಿ, ಮತ, ಧರ್ಮ ಎಲ್ಲವನ್ನು ಮೀರಿದಂತಹ ಸಾಹಿತ್ಯ ವಚನ ಸಾಹಿತ್ಯ ಅಂತ ಅನಕೃ ಅವರು ಹೇಳ್ತಾರೆ. ಇನ್ನೊಂದು ಸಣ್ಣ ಉದಾಹರಣೆ, ಥಿಯೋಡರ್ ಅನ್ನೋ ಒಬ್ಬ ಪಾಶ್ಚಾತ್ಯ ವ್ಯಕ್ತಿ ಭಾರತಕ್ಕೆ ಬರ್ತಾನೆ. ಬಂದು ಐದೇ ಐದು ವಚನ ಸಾಹಿತ್ಯದ ವಚನಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದ್ದನ್ನು ತಗೊಂಡು ಹೋಗಿ ಅವನ ಗುರು WH Robertson ಅನ್ನುವನಿಗೆ ಅದನ್ನು ಕೊಡ್ತಾನೆ.
ಮೊಟ್ಟ ಮೊದಲನೇದಾಗಿ ಬಸವ ಭೂಮಿಯಿಂದ ಒಂದು ವಿನೂತನ ಒಂದು ವೈಚಾರಿಕ ಕ್ರಾಂತಿಯ ನೆಲೆ ಅಣ್ಣ ಬಸವಣ್ಣ ನಾಡು ಇದು. ಸೂಫಿ ಸಂತರ ನಾಡಿಂದ ಮತ್ತು ದಲಿತ ಚಳವಳಿ ಹಿನ್ನೆಲೆಯುಳ್ಳ ಈ ಜಿಲ್ಲೆ, ಇಲ್ಲಿ ಎಲ್ಲರೂ ಸೋದರತ್ವದಿಂದ ಇರ್ತಕ್ಕಂತಹ ಈ ಬೀದರ್ ಜಿಲ್ಲೆ ಇಡೀ ರಾಜ್ಯದಲ್ಲಿ ನಾಡಿನಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಹಿಂದೆ 12ನೇ ಶತಮಾನದಲ್ಲಿ ಹೇಗೆ ಅಣ್ಣ ಬಸವಣ್ಣನ ಎಲ್ಲ ವರ್ಗದವರಿಗೆ ಎಲ್ಲ ಜನಾಂಗದವರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟು ಅನುಭವ ಮಂಟಪದಲ್ಲಿ ಯಾವ ಥರ ಏನು ಹಿಂದೆ ನಡ್ಕೋತಿರೋ ಶರಣರು, ಅದನ್ನು ಇವತ್ತು ನಾವು ಹಿಂದುಳಿದ ಒಕ್ಕೂಟದ ಅಡಿಯಲ್ಲಿ ಒಂದು ಮೊನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಯಿತು, ತಮ್ಗೆ ಗೊತ್ತಿದೆ. ಅದೇ ರೀತಿ ನಾವು ಇವತ್ತು ಮಹಾತ್ಮ ಬಸವೇಶ್ವರ ಅವರ ಜಯಂತಿಯನ್ನು ಹಿಂದುಳಿದ ಒಕ್ಕೂಟದ ಅಡಿಯಲ್ಲಿ ಇವತ್ತು ತಾವೆಲ್ಲ ನೋಡಿದರೆ ತಮ್ಮ ಮಾಧ್ಯಮದವರು ಮತ್ತು ನಮ್ಮ ಸಾರ್ವಜನಿಕರು, ವಿಶೇಷವಾಗಿ ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಈ ಒಂದು ಕಾರ್ಯಕ್ರಮದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಈಶ್ವರ್ ಖಂಡ್ರೇಜಿಯವರು ಬಂದು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಶೋಭೆ ಹೆಚ್ಚಿಸಿ ಒಂದು ಅರ್ಥಪೂರ್ಣವಾದಂತಹ ಜಯಂತಿಯನ್ನು ನಾವು ಈ ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ನಿಜವಾದ ಏನು ಹೆಸರಿದೆ, ಹಿಂದೆ ಹೈದರಾಬಾದ್ ಕರ್ನಾಟಕ ಇತ್ತು, ಕಲ್ಯಾಣ ಕರ್ನಾಟಕ ಆಗಬೇಕಾದ್ರೆ ಅದು ಅಣ್ಣ ಬಸವಣ್ಣರನ್ನ ಹೇಳಿದಂತೆ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಅಣ್ಣ ಬಸವಣ್ಣ 12ನೇ ಶತಮಾನದಲ್ಲಿ ನೋಡಿದರು. ಹಾಗಾಗಿ ಇಂದಿನ ಆಧುನಿಕ ಭಾರತದಲ್ಲಿ ಇವತ್ತು ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಆ ತತ್ವ ಸಿದ್ಧಾಂತಕ್ಕೆ ಮುಂದೆ ನಾಂದಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಇದು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಥರದ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಶರಣರ ಜಯಂತಿ ಉತ್ಸವಗಳನ್ನು ಆಚರಣೆ ಮಾಡಿ ಎಲ್ಲರೂ ನಮ್ಮ ಈ ಶೋಷಿತ ಜನಾಂಗಕ್ಕೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಮತ್ತು ವಿಚಾರಗಳು ಈ ಒಂದು ಸಂದರ್ಭದಲ್ಲಿ ನಾವು ಮಾಡಬೇಕಂತ ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆ ಬೆನ್ನೆಲುಬೆ ಹಾಗೂ ನಮ್ಮ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಜೊತೆಯಲ್ಲಿದ್ದಾರೆ, ಅದಕ್ಕೂ ಸಹ ಧನ್ಯವಾದ.
ನಮಸ್ಕಾರ. ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಹಿಂದುಳಿದ ಜಾತಿ ಒಕ್ಕೂಟ ಬೀದರ್ ಶಾಖೆ ವತಿಯಿಂದ ಪ್ರಥಮ ಬಾರಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಒಂದು ಮಾದರಿಯನ್ನು ಸೃಷ್ಟಿಸಿ ನಮ್ಮ ವಿಶ್ವಗುರು ಬಸವಣ್ಣನವರ 892ನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಇದರ ನಿಮಿತ್ತ ಎಲ್ಲ ಉಪಜಾತಿಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಅವರ ಕಾರ್ಯದರ್ಶಿಗಳು ಎಲ್ಲ ವೇದಿಕೆಯ ಮೇಲೆ ಸನ್ಮಾನ ಮಾಡಲಾಯಿತು. ಇದರದ ಮುಖ್ಯ ಉದ್ಘಾಟಕರಾಗಿ ನಮ್ಮ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು, ಹಾಗೆ ಎಲ್ಲ ಜಾತಿಗಳ ಪದಾಧಿಕಾರಿಗಳು ಮತ್ತು ಸಹೋದರ ಸಹೋದರಿಯರು ನೆರವೇರಿ ಒಂದು ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಿತು. ಇದು ಒಂದು ಮಾದರಿ ಆಗಬೇಕು. ಇದೊಂದು ಈಶ್ವರ್ ಬಿ ಖಂಡ್ರೆ ಅವರ ಒಂದು ಸ್ಫೂರ್ತಿ ಮತ್ತು ಅವರ ಮಾರ್ಗದರ್ಶನೆಯಲ್ಲಿ ನೆರವೇರಲಾಯಿತು. ಇದು ಒಂದು ಮಾದರಿ, ಏಕೆಂದರೆ ಎಲ್ಲ ಜಾತಿಗಳ ಇಂಡಿವಿಜುವಲ್ ಆಗಿ ಜಯಂತಿಯನ್ನು ಆಚರಿಸ್ತಾರೆ, ಇದು ಎಲ್ಲರೂ ಕೂಡ ಆಚರಿಸ್ಬೇಕಂತ ಏನೋ ಒಂದು ವಿಶೇಷ ಸಂದೇಶವನ್ನು ಹೊರಡಿಸಲಾಯಿತು. ಇದೊಂದು ಮಾದರಿ ಆಗಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಇದೊಂದು ಸಂದೇಶವನ್ನು ಹೊರಡಿಸಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲರೂ ಕೂಡಿ ಎಲ್ಲ ಮಹನೀಯರ ಜಯಂತಿಯನ್ನು ಮಾಡಬೇಕು. ಇದು ಒಂದೊಂದು ಜಾತಿಗೆ ಒಂದೊಂದು ಮಹನೀಯರಿಗೆ ಸೀಮಿತ ಮಾಡಬಾರ್ದು. ಬುದ್ಧ, ಬಸವ, ಅಂಬೇಡ್ಕರ್ ಆಗಲಿ, ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳಾಗಲಿ, ಹರಳೆಯವರಾಗಲಿ ಸಪ್ರೇಟಾಗಿ ಜಯಂತಿ ಮಾಡಬಾರ್ದು, ಎಲ್ಲರೂ ಕೂಡಿ ಮಾಡಬೇಕು. ಆಮೇಲೆ ಇದೊಂದು ಸಂದೇಶವನ್ನು ಹೊರಡಿಸಿ ಇವತ್ತೊಂದು ಅದ್ಭುತ ಕಾರ್ಯಕ್ರಮದಲ್ಲಿ ಸುಮಾರು ಜನ 1500 ಜನ ಪ್ರಸಾದವನ್ನು ಸೇವಿಸಿ ತಾನು ಎಲ್ಲ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು. ಇದೇ ಥರ ನಾವು ಮುಂದೇನೂ ನಾವು ಮಹಾತ್ಮ ಗಾಂಧಿ ಜಯಂತಿಯನ್ನು ಆಚರಿಸ್ಬೇಕಂತ ಒಂದು ಸಂಕಲ್ಪವನ್ನು ತೊಗೊಂಡು ನಾವೇನು ಇದೊಂದು ಸಂಕಲ್ಪ ತೊಗೊಂಡು ಇದಕ್ಕೆ ತಾವೆಲ್ಲ ಬಂದು ತಾವೆಲ್ಲ ಒಂದು ಅದಕ್ಕೆ ಆಶೀರ್ವಾದ ಮಾಡಿ ಇದು ಮಾಡಿದ್ದಕ್ಕೆ ಎಲ್ಲರಿಗೊಂದು ಧನ್ಯವಾದಗಳು. ನಮಸ್ಕಾರ. ನಾನು ಡಾಕ್ಟರ್ ರಾಜಶೇಖರ್ ಸೇಡಂಕರ್, ಅಧ್ಯಕ್ಷರು, ಹಿಂದುಳಿದ ಜಾತಿಗಳ ಒಕ್ಕೂಟ, ಬೀದರ್ ಶಾಖೆ. ಧನ್ಯವಾದ.
ರಾಜ್ಕುಮಾರ್ ಟಿಳೇಕರ್, ಹರಳಯ್ಯ ಸಮಾಜ ಪ್ರಧಾನ ಕಾರ್ಯದರ್ಶಿ, ಬೀದರ್. ಇವತ್ತು ಚನ್ನಬಸವ ಪಟ್ಟದೇವರ ರಂಗಮಂದಿರ ಬೀದರ್ದಲ್ಲಿ ವಿಶ್ವಗುರು ಜಗಜ್ಯೋತಿ ಬಸವಣ್ಣರವರ 892ನೇ ಜಯಂತಿಯನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ವತಿಯಿಂದ ಮಾಡಿದ್ದೇವೆ. ಅದೇ ಥರ ಇಲ್ಲಿ ಇವತ್ತು ವಿಶೇಷ ಉದ್ಘಾಟಕರಾಗಿ ಆಗಮಿಸಿರುವ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರು, ಅದೇ ರೀತಿ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಅಕ್ಕ ಗಂಗಾಂಬಿಕಕ್ಕವರು ಮತ್ತು ಸಾಹಿತಿಕಾರಾಗಿ ಆಗಮಿಸಿರುವ ಕಾವ್ಯ ಮೇಡಮ್ ಅವರು ಮತ್ತು ಅದೇ ರೀತಿ ಎಲ್ಲ 24 ಕಮ್ಯುನಿಟಿ, 24 ಜಾತಿಗಳ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಭವ್ಯವಾಗಿ ಆಚರಿಸಿ ಅದಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಪ್ರತಿ ವರ್ಷ ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಮತ್ತು ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಸಾಥ್ ಕೊಟ್ಟು ಇದೇ ರೀತಿ ನಿರಂತರವಾಗಿ ನಾವು ಜಯಂತಿಯನ್ನು ಪ್ರತಿಯೊಂದು ಜಯಂತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ, ಅಂಬಿಗರ ಚೌಡಯ್ಯರ ಜಯಂತಿ, ವಾಲ್ಮೀಕಿ ಜಯಂತಿ, ಹರಳೆಯ ಜಯಂತಿ, ರೋಹಿದಾಸ್ ಜಯಂತಿ, ಎಲ್ಲ ಜಯಂತಿಗಳನ್ನು ಆಚರಿಸಬೇಕೆಂದು ಈ ಹಿಂದುಳಿದ ಜಾತಿಗೆ ನಾವು ಸಾಥ್ ಕೊಡ್ತೇವೆ. ಪ್ರತಿನಿತ್ಯ ನಿರಂತರವಾಗಿ ಪ್ರತಿ ವರ್ಷ ಮಾಡ್ತೇವೆ. ನನ್ನ ಹೆಸರು ರಾಜ್ಕುಮಾರ್ ಟಿಳೇಕರ್, ಹರಳೆಯ ಸಮಾಜ ಪ್ರಧಾನ ಕಾರ್ಯದರ್ಶಿ, ಬೀದರ್, ಮಂಗಲ್ಪೇಟೆ, ಬೀದರ್. ಆಯ್ತು.